ನಮಸ್ಕಾರ ಸ್ನೇಹಿತರೆ, ಹೊಸ ಗ್ರೈಂಡರನ್ನು ಯೂಸ್ ಮಾಡುವಾಗ ಅದನ್ನು ಹಾಗೆ ಡೈರೆಕ್ಟಾಗಿ ಯೂಸ್ ಮಾಡಬಾರ್ದು. ಅದನ್ನು ಚೆನ್ನಾಗಿ ಕ್ಲೀನ್ ಮಾಡಿ ನಾವು ಯೂಸ್ ಮಾಡ್ಕೋಬೇಕಾಗತ್ತೆ. ಯಾವ ಥರ ಅಂತ ನಾವು ಈ ವಿಡಿಯೋದಲ್ಲಿ ನೋಡೋಣ. ಹೊಸ ಗ್ರೈಂಡರ್ ತಗೊಂಡ್ರೂ ಅಷ್ಟೇ, ಹಾಗೆ ಹೊಸ ರುಬ್ಬೋ ಕಲ್ಲು ತಗೊಂಡ್ರೂ ಸೇಮ್ ಇದೇ ಪ್ರೊಸೆಸನ್ನು ಫಾಲೋ ಮಾಡಬೇಕಾಗತ್ತೆ. ಸೊ ಬನ್ನಿ ಯಾವ ಥರ ಕ್ಲೀನ್ ಮಾಡೋದು ಅಂತ ನೋಡೋಣ. ನೋಡಿ, ಈ ಗ್ರೈಂಡರನ್ನ ನಾನು 2022ರಲ್ಲಿ ತಗೊಂಡೆ. ಇದುವರೆಗೂ ಯೂಸ್ ಮಾಡಿರಲಿಲ್ಲ ನಾನು. ಈಗ ಇದರ ನೆಸೆಸಿಟಿ ಬಂದಿದೆ, ಹಾಗಾಗಿ ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ನಾನು ತಗೊಂಡಿರ್ತಕ್ಕಂತಹ ಗ್ರೈಂಡರ್ ಪ್ರಿಸ್ಟೇಜ್ ಕಂಪ್ನಿದು. ಸೊ ಇದರಲ್ಲಿ ಯಾವ ಥರ ಫೀಚರ್ಸ್ ಇದೆ ಅನ್ನೋದು ಕೂಡ ನೋಡೋಣ. ನೋಡಿ, ಒಂದು ಮುಚ್ಚಳ ಕೊಟ್ಟಿದ್ದಾರೆ. ಸೊ ರುಬ್ಕೊಳ್ಳುವಾಗ ಮೇಲ್ಗಡೆ ಮುಚ್ಚುವುದಕ್ಕೆ ಒಂದು ಮುಚ್ಚಳವನ್ನು ಕೊಟ್ಟಿದ್ದಾರೆ. ಇದು ಬಂದುಬಿಟ್ಟು ಫೈಬರ್ದು. ಸೊ ಕೆಳಗಡೆ ಬಿದ್ದರೆ ಅಂತೂ ಒಂದು ಪೀಸ್ ಕೂಡ ಉಳಿಯಲ್ಲ, ಚೂರು ಚೂರು ಆಗೋಗುತ್ತೆ. ಸೊ ಹುಷಾರಾಗಿ ಇದನ್ನು ಯೂಸ್ ಮಾಡ್ಕೋಬೇಕಾಗತ್ತೆ. ನಂತರ ರುಬ್ಬುವಾಗ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಈ ಥರ ಪ್ಲಾಸ್ಟಿಕ್ ಸ್ಟಿಕ್ ಥರ ಕೊಟ್ಟಿದ್ದಾರೆ. ಹಾಗೆ ಕೊಬ್ಬರಿಯನ್ನು ತುರಿಯೋದು ಕೂಡ ಕೊಟ್ಟಿದ್ದಾರೆ. ಈಗ ಇದನ್ನು ಓಪನ್ ಮಾಡಿ ನೋಡೋಣ. ನೋಡಿ, ಈ ಥರ ಎರಡು ಕಲ್ಲುಗಳನ್ನು ಕೊಟ್ಟಿದ್ದಾರೆ. ಹಾಗೆ ನೋಡಿ, ಮೇಲ್ಗಡೆ ಸ್ಟೀಲ್ ಪಾರ್ಟ್ ಇದೆಯಲ್ಲ, ಸೊ ಅದು ಕದಲ್ದಿರ ಇಲ್ಲಿ ಒಂದು ಬಟನ್ ಥರ ಕೊಟ್ಟಿದ್ದಾರೆ. ಇದನ್ನು ಲೂಸ್ ಮಾಡಿದ್ರೆ ಸೊ ಇದು ಕದಲುತ್ತೆ. ಹಾಗೆ ಇದನ್ನು ಟೈಟ್ ಮಾಡಿಬಿಟ್ರೆ ಇದು ಕದಲುವುದಿಲ್ಲ. ಹಾಗೆ ನೋಡಿ, ಸೈಡಲ್ಲಿ ಒಂದು ಬಟನನ್ನು ಕೊಟ್ಟಿದ್ದಾರೆ. ಇದನ್ನು ಪ್ರೆಸ್ ಮಾಡಿದ್ರೆ ಈ ಥರ ಬೆಂಡ್ ಆಗುತ್ತೆ. ಸೊ ಇಲ್ಲಿ ಲಾಕ್ ಆಗಿಬಿಡುತ್ತೆ ಇದು. ಮತ್ತೆ ಪ್ರೆಸ್ ಮಾಡಿದ್ರೆ ನೋಡಿ ಮೇಲಕ್ಕೆ ಹೋಗಿ ನೀಟಾಗಿ ಕುತ್ಕೊಳ್ಳುತ್ತೆ ನೋಡಿ. ಈಗ ಇದನ್ನು ನಾವು ಓಪನ್ ಮಾಡಿ ತಗೊಳ್ಳೋಣ. ನೋಡಿ, ಇದರಲ್ಲಿ ತುಂಬಾ ಡಸ್ಟ್ ಎಲ್ಲ ಇರುತ್ತೆ. ಸೊ ಅದನ್ನೆಲ್ಲ ನಾವು ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ನೋಡಿ, ಅದೇ ಥರ ಈ ಸೈಡಲ್ಲಿ ಒಂದು ಪ್ಲಗ್ಗನ್ನು ಸಹ ಕೊಟ್ಟಿದ್ದಾರೆ. ಪ್ಲಗ್ ಇಲ್ಲ ಅಂತಂದರೆ ಗ್ರೈಂಡರ್ ತಿರುಗುತ್ತಾ? ಸೊ ಖಂಡಿತ ತಿರುಗೋದಿಲ್ಲ. ಈಗ ಇದನ್ನು ನಾವು ಫಿಕ್ಸ್ ಮಾಡಿ ನೋಡೋಣ. ಮೊದಲಿಗೆ ಇವನ್ನು ಚೆಕ್ ಮಾಡಿಕೊಂಡು ನಂತರ ಇದನ್ನು ವಾಶ್ ಮಾಡ್ಕೊಳ್ಳೋಣ. ನೋಡಿ, ಈಗ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನೋಡಿದ್ರಲ್ಲ, ಇದೆಲ್ಲ ಚೆನ್ನಾಗಿ ವರ್ಕ್ ಆಗ್ತಾ ಇದೆ. ಇದು ಲೂಸ್ ಮಾಡೋದು ಹಾಗೆ ಟೈಟ್ ಮಾಡೋದು ಈ ಸ್ಟೀಲ್ ಪಾರ್ಟನ್ನು. ನಂತರ ನೋಡಿ, ಇಲ್ಲೊಂದು ಬಟನ್ ಇದೆಯಲ್ಲ, ನಾನು ಮೊದಲೇ ತೋರಿಸಿದ್ನಲ್ಲ, ಇಲ್ಲಿ ಪ್ರೆಸ್ ಮಾಡಿದ್ರೆ ಇದು ಬೆಂಡ್ ಆಗುತ್ತೆ. ಸೊ ರುಬ್ಕೊಂಡಿದ್ದಾದಮೇಲೆ ಅದನ್ನು ಪ್ರೆಸ್ ಮಾಡಿಕೊಂಡು ಬೆಂಡ್ ಮಾಡಿಕೊಂಡ್ರೆ ಸೊ ರುಬ್ಕೊಂಡಿದ್ದೆಲ್ಲ ನಾವು ನೀಟಾಗಿ ಅದನ್ನು ಬಗ್ಸ್ಕೋಬಹುದು. ನೋಡಿ, ಈಗ ಇದಕ್ಕೆ ನಾವು ಸೋಪು ಇಲ್ಲ ಲಿಕ್ವಿಡ್ ಏನಾದರೂ ಹಾಕಿ ತೊಳಿಬಾರ್ದು. ಸೊ ಮೊದಲಿಗೆ ನಾವು ನೀರನ್ನು ಸೇರಿಸಿ ಚೆನ್ನಾಗಿ ಉಜ್ಜುತ್ತಾ ತೊಳ್ಕೋಬೇಕಾಗತ್ತೆ. ನೋಡಿ, ಇಲ್ಲಿ ನಾನು ಪ್ಲಾಸ್ಟಿಕ್ ನಾರನ್ನು ಬಳಸ್ತಾ ಇಲ್ಲ, ತೆಂಗಿನಕಾಯಿ ನಾರು. ಇದು ಪಾತ್ರೆಗಳೆಲ್ಲ ಚೆನ್ನಾಗಿ ಕ್ಲೀನ್ ಆಗುತ್ತೆ ಇದರಿಂದ. ಸೊ ಇಲ್ಲಿ ನಾನು ತೆಂಗಿನಕಾಯಿ ನಾರನ್ನು ಯೂಸ್ ಮಾಡ್ತಾ ಇದ್ದೀನಿ. ನಾಲ್ಕು ಕಡೆ ಚೆನ್ನಾಗಿ ಉಜ್ಜುತ್ತಾ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಯಾಕಂತಂದರೆ ಇದನ್ನು ತಯಾರು ಮಾಡುವಾಗ ಕೆಮಿಕಲ್ ಪೌಡರ್ಸ್ ಎಲ್ಲ ಯೂಸ್ ಮಾಡಿರ್ತಾರೆ, ತುಂಬ ಡಸ್ಟ್ ಇರುತ್ತೆ. ಸೊ ಈ ಮೂಲೆಗಳೆಲ್ಲ ಸೇರ್ಕೊಂಡ್ಬಿಟ್ಟಿರುತ್ತೆ, ಹಾಗಾಗಿ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕು. ನೋಡಿ, ಇದನ್ನು ವಾಶ್ ಮಾಡಿದ್ದಾಯಿತು. ಈಗ ಒಣ ಬಟ್ಟೆ ತಗೊಂಡು ನೀಟಾಗಿ ಒರೆಸ್ಕೋಬೇಕಾಗತ್ತೆ.
ಮೊದಲನೇ ಸಲ ನಾವು ರುಬ್ಕೊಳ್ಳುವಾಗ ಈ ಪ್ರೊಸೆಸನ್ನು ನಾವು ಫಾಲೋ ಮಾಡಲೇಬೇಕು. ಈ ಥರ ನೋಡಿ ನೀಟಾಗಿ ಒರೆಸಿದ್ದಾದಮೇಲೆ ಈಗ ಇದರಲ್ಲಿ ನಾನು ಉಪ್ಪನ್ನು ಸೇರಿಸ್ತಾ ಇದ್ದೀನಿ, ಕಲ್ಲುಪ್ಪನ್ನು ಸೇರಿಸ್ತಾ ಇದ್ದೀನಿ. ಮೊದಲ ಬಾರಿಗೆ ನಾವು ಬಳಸುವಾಗ ಕಲ್ಲುಪ್ಪನ್ನು ಸೇರಿಸಿ ಇದನ್ನು ರುಬ್ಕೋಬೇಕು. ಹಾಗೆ ಡ್ರೈ ಆಗಿ 2 ನಿಮಿಷ ರುಬ್ಕೋಬೇಕಾಗತ್ತೆ. ಈ ಥರ ರುಬ್ಕೊಳ್ಳೋದ್ರಿಂದ ಈ ಕಲ್ಲುಗಳು ಕೂಡ ತುಂಬ ಶಾರ್ಪ್ ಆಗುತ್ತೆ. ಸೊ ಅದರಲ್ಲಿರ್ತಕ್ಕಂತಹ ಗಲೀಜೆಲ್ಲ ಹೋಗುತ್ತೆ. ನೋಡಿ, ಈ ಥರ ಸ್ಪೂನ್ ಕೊಟ್ಟಿದ್ದಾರಲ್ಲ ಪ್ಲಾಸ್ಟಿಕ್ದು, ಎಲ್ಲಾದರೂ ಉಪ್ಪು ಉಳ್ಕೊಂಬಿಟ್ಟಿದ್ರೆ ಸೊ ನೋಡಿ ಅಲ್ಲಿ ಸ್ಟಿಕ್ಕನ್ನಿಟ್ಟರೆ ನೀಟಾಗಿ ಅದು ರುಬ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ ನೋಡಿ. ನಂತರ ನಾವು ನೀರನ್ನು ಸೇರಿಸಿ ರುಬ್ಕೋಬೇಕು. ಉಪ್ಪು ಜೊತೆ ನೀರನ್ನು ಸೇರಿಸಿ ರುಬ್ಬೋದ್ರಿಂದ ಆ ಮೂಲೆಗಳಲ್ಲಿ ಇರ್ತಕ್ಕಂಥ ಗಲೀಜೆಲ್ಲ ಹೋಗುತ್ತೆ. ಸೊ ಡಸ್ಟೆಲ್ಲ ತುಂಬಿಕೊಂಡಿರುತ್ತಲ್ಲ, ಸೊ ಅದೆಲ್ಲ ಹೋಗುತ್ತೆ ನೋಡಿ. ಈ ಥರ ರುಬ್ಬಿದ್ದಾದಮೇಲೆ ಇದನ್ನು ಚೆಲ್ಲಿಬಿಟ್ಟು ತೊಳ್ಕೊಂಬರೋಣ. ಈಗ ನೆಕ್ಸ್ಟ್ ಪ್ರೋಸೆಸ್ಸನ್ನು ನೋಡೋಣ. ಗೋಧಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಮೇಲ್ಗಡೆ ಒಂದು ಬಟನ್ ಬಂದಿರುತ್ತೆ. ಸೊ ಅದನ್ನು ನಾವು ಫಿಕ್ಸ್ ಮಾಡಿಕೊಂಡು ಟೈಟ್ ಮಾಡ್ಕೋಬೇಕು. ಈ ಥರ ಟೈಟ್ ಮಾಡಿಕೊಂಡ್ರೆ ಇದು ಮೇಲ್ಗಡೆ ಬಂದ್ಬಿಡುತ್ತೆ ಅನ್ನೋ ಭಯ ಇರೋದಿಲ್ಲ. ಈಗ ಇದರಲ್ಲಿ ನಾನು 1 ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಇದರಿಂದ ನಾನು ಚಪಾತಿ ಏನು ಮಾಡೋದಿಲ್ಲ, ಜಸ್ಟ್ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಈ ಥರ ಮಾಡ್ತಾಯಿದ್ದೀನಿ ಮೊದಲನೇ ಬಾರಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಗೆ 1 ಟೀ ಸ್ಪೂನ್ ಆಗುವಷ್ಟು ಆಯಿಲನ್ನು ಕೂಡ ಸೇರಿಸ್ತಾ ಇದ್ದೀನಿ. ಈ ಹಿಟ್ಟನ್ನು ನಾನು ಬಳಸೋದಿಲ್ಲ, ಸುಮ್ಮನೆ ನಿಮಗೆ ತೋರಿಸೋದಕ್ಕೋಸ್ಕರ ಈ ಥರ ಮಾಡ್ತಿರೋದು. ಇದರಲ್ಲಿ ನಾವು ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ತಾ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಸೊ ನಾನೊಂದು ಮಿಸ್ಟೇಕ್ ಮಾಡಿದೆ, ನೀರು ಒಂದೇ ಸಮನೆ ಹಾಕಿದೆ. ಸೊ ಇದು ತೆಳುವಾಗೋಯ್ತು. ನಂತರ ಇದರಲ್ಲಿ ನಾನು ಸ್ವಲ್ಪ ರಾಗಿ ಹಿಟ್ಟನ್ನು ಸೇರಿಸಿ ಮಿಕ್ಸ್ ಮಾಡಿದೆ. ನೋಡಿ, ಹಿಟ್ಟನ್ನು ಕೂಡ ನಾವು ನೀಟಾಗಿ ಕೈಯಲ್ಲಿ ಯಾವ ಥರ ಮಿಕ್ಸ್ ಮಾಡ್ತೀವೋ ಆ ಥರ ಮಿಕ್ಸ್ ಮಾಡಿಕೊಡುತ್ತೆ. ಆದರೆ ನಾವು ಒಮ್ಮೆ ಇದನ್ನು ಒತ್ಕೋಬೇಕಾಗತ್ತೆ ಅಷ್ಟೇ. ನೋಡಿ, ಇದೇ ಪ್ರೊಸೆಸ್ಸಲ್ಲಿ ಕ್ಲೀನ್ ಮಾಡಿಕೊಂಡು ನಾವು ಗ್ರೈಂಡರನ್ನು ಯೂಸ್ ಮಾಡ್ಬೋದು. ಸೊ ಇದೇ ಥರ ಬೇಳೆಯನ್ನಾದರೂ ರುಬ್ಕೋಬೋದು, ಇಲ್ಲಾಂತಂದರೆ ಅಕ್ಕಿಯನ್ನಾದರೂ ರುಬ್ಕೋಬೋದು. ತುಂಬ ಚೆನ್ನಾಗಿ ಬರುತ್ತೆ. ಸೊ ಖಂಡಿತ ನೀವು ಕೂಡ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.